ನಂಗೆ ಫೋನ್ ಬೇಕು ನಂದು. ನೀನು ಯಾಕೆ ಹೊಡೆದಾಕ್ತೆ? ನನ್ನ ಫೋನ್ ನನಗೆ ಬೇಕು. ಮತ್ತೆ ಏನು ಎಷ್ಟೊತ್ತಲ್ಲಿ 24 ಗಂಟೆ ಟೈಮ್ ಫೋನು ಫೋನು ಫೋನು. ಅದಕ್ಕೆ ಬಿಸಾಕ್ತೆ, ಹೊಡೆದಾಯ್ತು. ಒಳ್ಳೇದಾಯ್ತು ನಡಿ. ಬಟ್ಟೆ ಎಲ್ಲ ತುಂಬ್ಕೊಂಡೆ ತಾನೆ? ನಡಿ ಹೋಗದ ಈಗ, ಜ್ಞಾನವಾಗಿ ಓದು. ನನ್ನ ಫೋನ್ ಕೊಡಮ್ಮ, ನನಗೆ ಬೇಕು ನನ್ನ ಫೋನ್. ಅಷ್ಟು ಚೆನ್ನಾಗಿರೋ ಫೋನು, ಅಷ್ಟು ಚೆನ್ನಾಗಿ ಓಸಿ ದುಡ್ಡ ಫೋನು. ಫೋನಿಂಗ್ ಹೊಡೆದಾಕ್ಬಿಟ್ಟಲ್ಲ ನೀನು. ನನಗೆ ಬೇಕು, ತಂದ್ಕೊಡಿ ಈಗ. ಎಲ್ಲಿಂದ ತಂದ್ಕೊಡನೆ, ಎಲ್ಲಿಂದ ತಂದ್ಕೊಡನೆ ಅಂತ. ಮತ್ತೆ ಎಷ್ಟೊತ್ತಲ್ಲೂ ಎಷ್ಟೊತ್ತಲ್ಲೂ ಫೋನ್ ಕಣ್ಣಿಗೆ ಅಂಟಿಸ್ಕೊಂಡಂಗೆ ಇರ್ತಾಳೆ. ಅದಕ್ಕೆ ಹೊಡೆದಾಕಿವ್ನಿ. ಅದು ಎಷ್ಟು ದುಡ್ಡು ಅಂತ ಗೊತ್ತಾ ನಿನ್ಗೆ? ನಿನ್ ಕೈಲಿ ತಕೊಡಕ್ಕಾಗದ? ಅದ್ರಿಂದ ಏನು ಉಪಯೋಗ ಇಲ್ಲ. ನಡಿ ನಡಿ, ಬಸ್ ಬರ್ತದಿನ್ನೇನು. ಸ್ಕೂಲ್ಗೂ ಸೇರ್ಸಾಯ್ತು, ಹಾಸ್ಟ್ಲಿಗೂ ಸೇರ್ಸಾಯ್ತು. ಇನ್ನೇನ್ ನಿಂದು ಮರ್ಯಾದಿಂದ ಓದ್ದಾನೆಯ? ಫೋನ್ ಏನ್ ಮಾಡಕ್ಕೆ? ಫೋನ್ ಇದ್ರೆ ಓದಂಗಾಯ್ತಾ ನೀನು? ಅದಕ್ಕೆ ಎಷ್ಟೇ ಫೋನ ಹೊಡೆದಾಕಿವ್ನಿ. ನನ್ ಕೊಡು ಫೋನ್, ನಾನು ಓದ್ತೀನಿ ಕಂತೆ. ನಾನ್ ಕಾರಣ ಓದದ? ಅಲ್ಲಿ ಫೋನ್ಗಿನ್ ತಗೊಂಡೋಗಂಗಿಲ್ಲ ಅಂತ ಹೇಳಿಲ್ವಾ? ತಗೊಂಡೋಗಂಗಿಲ್ಲ ಸರಿ, ಆದ್ರೆ ನೀನ್ ಯಾಕೆ ಹೊಡ್ದಾಕ್ತೆ? ಇಲ್ಲೇ ಮಡಗ್ಬೋದಿತ್ತಾನೆ. ಬೇಡ ಕಣವ ಬೇಡ, ಫೋನ್ ಸಾವಾಸನೆ ಬೇಡ. ಆ ಫೋನ್ ಮಾಡಿಕೊಂಡು ಓದ್ದಂಗಾಯ್ತಾ ನೀನು? ಈಗೇನು ಸ್ಕೂಲ್ ಓದಿಯೋ ಇಲ್ವೋ? ಹೋಗ್ದಾರ ಇಲ್ಲೇ ಇರು ಮುಸ್ರೆ ತಿಕ್ಕೊಂಡು. ಫೋನ್ ಎಷ್ಟು ಚೆನ್ನಾಗಿತ್ತು, ಹೊಡ್ದಾಕ್ಬಿಟ್ಟಲ್ಲ. ಬೇಡ ಬೇಡ, ಫೋನ್ ಏನ್ ಮಾಡಕ್ ನಿನ್ಗೆ? ಏನ್ ಮಾಡಕ್ಕೆ ಅಂತ? ನೀನ್ ಓದಿ ಕೆಲಸ ತಕೊಂಡು ದುಡ್ದಿ ತಕೋ ಫೋನ. ಫೋನ್ ಅಂತೆ ಫೋನು. ನಾನು ಬಂದಾಗಿಂದ ನೋಡ್ತಾವನಿ, ಒಂದೇ ಒಂದ್ ನಿಮಿಷ, ಒಂದ್ ನಿಮಿಷ ಬಿಡಕ್ಕಿಲ್ಲ ಫೋನ. ರಾತ್ರಿ 12 ಗಂಟೆ ಗಂಟನೂ ನೋಡ್ತಾಳೆ. ಕಣ್ಣಿಗೆ ಏನೂ ಆಯ್ಕಿಲ್ವಾ? ಉಣ್ವಾಗ್ಲೂ ಫೋನ್ ಬೇಕು, ಹೇಳಕ್ ಹೋದಾಗ್ಲೂ ಫೋನ್ ತಕೋಗ್ಬೇಕು. ಹಿಂಗಾದ್ರೆ ಚಂದವ? ವಾಪತ್ತು ಹೊಡ್ದಾಕಿವ್ನಿ. ಇರ್ಲಿ ಹೋಗು, ಫೋನೇ ಮುಟ್ಬೇಡ. SLC ಬೇರೆ, ಹೋಗು ಓದ್ಕೋ ಚೆನ್ನಾಗಿ. ನಡಿ, ಬ್ಯಾಗ್ ತತ್ತೀನಿ. ಫೋನ್ ಎಷ್ಟು ಚೆನ್ನಾಗಿತ್ತು, ಹೊಡ್ದಾಕ್ಬಿಟ್ಲು ನಮ್ಮಮ್ಮ ಅಂತ ತಿರ್ಗಾ ತಗೊಳಕ್ಕಾಗದ? ಅದನ್ನ ರೆಡಿ ಮಾಡ್ಸಕ್ಕೂ ಆಯ್ಕಿಲ್ಲ. ಅಂತದ್ರಲ್ಲಿ ಹೊಡ್ದಾಕ್ಬಿಟ್ಲಲ್ಲ. ಇನ್ನೇನು ಹಾಸ್ಟ್ಲಿಗೆ ಹೋಯ್ತಿದ್ದೆ, ಮನೇಲಿ ಮಡಗ್ಬಿಟ್ಟು ಹೋಯ್ತಿದ್ನಪ್ಪ. ಯಾಕೆ ಹೊಡ್ದಾಕ್ಬೇಕಿತ್ತು? ನೋಡು bangaari, ಆಗಿದ್ದಾಯ್ತು ಹೋಗಿದ್ದಾಯ್ತು. ನೀನು ತಿರ್ಗಾ ಹೋಗು ಅರುಣಂತಕ್ಕೆ. ಚೆನ್ನಾಗಿರು ಅಂದ್ರು ಕೇಳಲಿಲ್ಲ. ಓದ್ತೀನಿ ಓದ್ತೀನಿ ಅಂದೆ. ಹೋಗ್ಲಿ ಬಿಡು ಆಯ್ತು, ಓದ್ಕ ಇರ್ಲಿ ಅಂತ ಸುಮ್ಮನೆ ಆಗಿವ್ನಿ. ಚೆನ್ನಾಗಿ ಓದ್ಕೊಂಡು SLC pass ಮಾಡು, ಕಾಲೇಜ್ಗೆ ಹೋಗುವೆ. ಅರ್ಥ ಆಯ್ತಾ? ಅದೆಲ್ಲ ಸರಿ, ನಂಗೆ ಗೊತ್ತು, ನಾನು ಓದ್ತೀನಿ. ಆದ್ರೆ ನೀನು ಫೋನ್ ಯಾಕೆ ಹೊಡ್ದಾಕ್ತೆ? ಇಲ್ಲ ಮಡಗ್ಬಿಟ್ಟು ಹೋಯ್ತಿದ್ದೆ ತಾನೇ ನಾನು. ಓಹೋ, ಏನೀಗ ಫೋನಿಂದ ಏನಾಗಬೇಕು? ನಡಿ ಸುಮ್ಮನೆ. ಬರೀ ಫೋನೊಂದೇ ಯೋಚನೆ ಇವಳಿಗೆ, ಯಾವ್ದ್ರ ಬಗ್ಗೆನೂ ಇಲ್ಲ. ಹೋಗು, ಚೆನ್ನಾಗಿ ಓದ್ಕೋ. ಸ್ಕೂಲಲ್ಲಿ ಸೇರ್ಸ್ಕೊಳಕಿಲ್ಲ ಅಂದ್ರು. ಆಲೆ ಅರ್ಧ ವರ್ಷ ಕಳೆದೇ ಹೋಗದೆ ಈಗ ಅಂತ ಸೇರ್ಸ್ಕೊಂಡರು. ಅಲ್ಲೇ ಓದ್ಸೋಗಿ ಅಂದ್ರು. ಈಗ ತಿರ್ಗಾಲ್ಗೆ ಹೋಗಕ್ಕಾಗದ? ಅವ ಹಿಂಗೆ ಕಾಲಕ್ಕೆ ಬಿದ್ದಿ, ಮೇಡಮ್ ಕಾಲಕ್ಕೆ ಬಿದ್ದಿ ನಿನ್ನ ಸೇರ್ಸಿವ್ನಿ. ಅದ್ಕಾರ ಓಸಿ ಬೆಲೆ ಕೊಡು, ಚೆನ್ನಾಗಿ ಓದ್ಕೋ. ಅವ್ರು ಎಷ್ಟೇ ಸೇರ್ಸ್ಕೊಳಕಿಲ್ಲ ಅಂದ್ರೂ ಕೈ ಕಾಲು ಹಿಡ್ದು ಸೇರ್ಸೀನಿ. ಹೆಂಗಿರ್ಬೇಕು ಹಂಗಿರ್ಬೇಕು. ಅಲ್ಲೂ ಓದಕ್ಕಿಲ್ಲ ಹಂಗೆ ಹಿಂಗೆ ಅಂತ ಗೊತ್ತಾದ್ರೆ ಮಾತ್ರ ನಾನೇ ಅದರ ಒಳಗೆ ಕರ್ಕೊಂಡೋಗಿ ತೊಳ್ಬಿಟ್ಟು ಬರ್ತೀನಿ. ಅರ್ಥ ಆಯ್ತಾ? ಆಯ್ತು, ಓದ್ತೀನಿ ಬಿಡು. ಚೆನ್ನಾಗಿ ಚೆನ್ನಾಗಿ ಓದಿ ಕೆಲಸ ತಕತೀನಿ. ಹ್ಞೂ, ಅದಿರ್ಬೇಕು ಮನ್ಸಲ್ಲಿ. ಯಾವ ಗಂಡೆಕ್ಳು ಸಹಸನೂ ಹೋಗ್ಬಾರ್ದು, ಅರ್ಥ ಆಯ್ತಾ? ಒಬ್ರ ಜೊತೆನೂ ಮಾತಾಡ್ಬೇಡ, ಹೆಣ್ಣೆಕ್ಳ ಜೊತೆ ಅಷ್ಟೇ ಮಾತಾಡ್ಬೇಕು. ಈಗ ಆಗಿರೋದೇ ಸಾಕು, ಎಲ್ಲ ಆಡ್ಕೊಂಡು ನೆಗಿತಾರೆ. ಅಲ್ಲಿಂದ ಇಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಎಣ್ಣ ಓಡಾಡ್ಸ್ತಾರೆ. ಒಂತ ಓದ್ಸಕ್ಕಿಲ್ಲ ಅಂತ. ಹೆಂಗೋ ಅಲ್ಲಿ ಕಾಲಿಗೆ ಬಿದ್ದು ಸೇರ್ಸಿರು ನಿನ್ನ, TC ತರ್ಸ್ಕತೀನಿ ಅಂದವ್ರೆ. ಹಾಸ್ಟೆಲ್ ಇದ್ಕೊಂಡು ಓದ್ಕೋ, ಅಲ್ಲಿ ಚೆನ್ನಾಗಿ ಓದ್ಸಾರಂತೆ. SLC pass ಮಾಡಿದ್ರೆ ಮುಂದಕ್ಕೆ ಓದೋದು. ಒಂದ್ಸಲ ಫೇಲ್ ಮಾಡ್ಕೊಂಡ್ರೆ ತಿರ್ಗಾ ಬರ್ಯಂಗೂ ಇಲ್ಲ, ಏನೂ ಇಲ್ಲ, ಮದುವೆ ಮಾಡಿ ಕಳಿಸ್ತಾ ಇರೋದೆ. ಅರ್ಥ ಆಯ್ತಾ? ಸರಿ ಆಯ್ತು. ರಜಾ ಕೊಟ್ಟಾಗ ಮಾತ್ರ ಬಾ ಊರಿಗೆ. ಸುಮ್ ಸುಮ್ಮನೆ ನೀನು ರಜಾ ಹಾಕ ಬರಬೇಡ. ಹೇಳು, ನಾನೇ ಬರ್ತೀನಿ ಕರ್ಕೊಬರಕ್ಕೆ. ಆ ಹ್ಞೂ ಜಪಾನ ಹಾಸ್ಟ್ಲು ಸ್ಕೂಲ್ ಬಿಟ್ಟು ಎತ್ತಾಗೂ ಹೋಗ್ಬಾರ್ದು. ನಮ್ಮಪ್ಪ ನೋಡು ಆಲಯ, ನೀನು ಕೂಡ ಟೆನ್ಷನ್ಗೆ ಕುಡಿಯೋದು ಕಲ್ತ್ಕೊಂಡವನೆ. ಹೆಂಗೋ ಹೊಸ ದಿನ ಬಿಟ್ಬಿಟ್ಟಿದ್ದ, ತಿರ್ಗಾ ಕಲ್ತ್ಕೊಂಡವನೆ ನನ್ನ ಮಗಳಿಂಗ್ ಮಾಡಿದ್ಲಲ್ಲ ಅಂತ.
ಇನ್ಮೇಲಾರು ಚೆನ್ನಾಗಿ ಓದ್ಕೋ, ಒಳ್ಳೆ ಬುದ್ಧಿ ಕಲ್ತ್ಕೊಂಡು. ಒಳ್ಳೆ ದಡ ದಡ್ಡಿ ಪೆದ್ ಪದ್ದಿ ಹಂಗೆ ಆಡ್ಬೇಡ. ಹಾಂ, ಹ್ಞೂ ಅನ್ನು. ಹ್ಞೂ ಸದ್ಯ ಹಂಗೋ ನನ್ನ ಮಗಳು ಓದ್ತಾಳೆ ಅಂತ ಎಲ್ಲರಿಗೂ ಹೇಳಿದ್ಕೆ ಸರಿ ಆಯ್ತು. ಹಂಗೋ ಅಕ್ಕ ಕೇಳಿದ್ಲು, ಆಲೆ ಸೇರ್ಸೀನಿ ಅಂದಲ್ಲ, ತಿರ್ಗಾ ಯಾಕೆ ಕೇಳ್ತಿದಿ ಅಂತ. ಏನೇನೋ ಹೇಳ್ಬಿಟ್ಟು ಬಂದೀನಿ. ನೀನು ನನ್ನ ಮದುವೆ ಆಗಿದೆ ಹಂಗೆ ಹಿಂಗೆ ಅಂತ ಯಾವ ಕುಟಾರ ಹೇಳ್ಬಿಟ್ಟು. ಏನೇ ಅರ್ಥ ಆಯ್ತೈದ್ದ? ಕೇಳಿಸ್ಕೊತಾ ಇಲ್ವೋ? ಒಳ್ಳೆ ಕಪ್ಪಿ ಥರ ಮಕ ನೋಡ್ತಿದ್ಯಲ್ಲ.
ಉಂಕನಮ್ಮ ಗೊತ್ತಾಯ್ತು ಕಂತ ಹೇಳು.
ಹ್ಞೂ ಜಾಕೆ, ಯಾರು ಕುಂಟಾರ ಹೇಳ್ಬಿಟ್ಟು. ನನಗೆ ಮೊದಲೇ ಮದುವೆ ಆಗಿತ್ತು, ಬಿಟ್ಬಿಟ್ಟು ಬಂದೀನಿ, ಓದಕ್ಕೆ ಬಂದೀನಿ ಅಂತ ಏನಾರು ಬೊಗಳ್ಬಿಟ್ಟು ಕಣ್ಣೆ. ಯಾರ ಕೇಳಿದ್ರು ಏನೂ ಹೇಳಂಗಿಲ್ಲ. ಅರ್ಥ ಆಯ್ತಾ?
ಹ್ಞೂ, ನಾನೇ ಕೇಳೋನೆ ಬಿಡು.
ಈ ಮದುವೆ ವಿಷಯ ಇಲ್ಲಿ ಯಾರಿಗೂ ಗೊತ್ತಿಲ್ಲ, ನಿನಗೆ, ನನಗೆ, ನಿಮ್ಮ ಅಪ್ಪಂಗೆ, ಇನ್ಯಾರಿಗೂ ಗೊತ್ತಿಲ್ಲ ಇಲ್ಲಿ. ಇನ್ನು ಹುಡುಗರ ಮನೆಗೆ ಗೊತ್ತು ಅಷ್ಟು ಬಿಟ್ರೆ ಇನ್ಯಾರಿಗೂ ಗೊತ್ತಿಲ್ಲ. ಯಾರು ಕುಂಟ್ಲು ಹೇಳ್ಬೇಡ.
ಸರಿ ಆಯ್ತು ಬಿಡು, ನಾನೇ ಕೇಳೋನೆ, ನನಗೆ ಗೊತ್ತಿಲ್ವ ನಾನು ದಡ್ಡಿಯಾ?
ಹ್ಞೂ, ಭಾರಿ ಬುದ್ಧಿವಂತೆ ನೀನು. ನೋಡು ಬಂಗಾರಿ, ಇಷ್ಟು ದಿನ ಹೆಂಗೋ ಇದ್ದಾಯ್ತು, ಹೆಂಗೋ ಬದುಕಾಯ್ತು. ಇನ್ಮೇಲಾರು ನಾಲ್ಕರಂತೆ ನಾವು ಬದುಕಬೇಕು. ನಾನು ಕೆಲ್ಸಕ್ಕೆ ಹೋಯ್ತೀನಿ, ನಿಮ್ಮ ಅಪ್ಪನೂ ಕೆಲ್ಸಕ್ಕೆ ಹೋಯ್ತಾನೆ. ನೀನು ಚೆನ್ನಾಗಿ ಓದಿ ಒಂದೊಳ್ಳೆ ಕೆಲಸ ಮಾಡಬೇಕು. ಆಯ್ತು ಬಿಡು, ಹೆಂಗೋ ಹೋಯ್ತು. ಬೇಗ ಮದುವೆ ತಾನೇ, ಏನು ಮಾಡಕ್ಕೆ? ಆಮೇಲೆ ಇಲ್ಲ ಆಯ್ತು ಅಂತ ಅಲ್ಲೇ ಅವನಾರು ಕಟ್ಕೊಂಡೋದಿ.
ಅಯ್ಯೋ ಏ ಇಲ್ಲ ಸುಮ್ ಕೂತ್ಕೋದು, ಏನಂಗೆ ಮಾತಾಡಿ? ನಾನು ಯಾರನ್ನೂ ಲವ್ ಮಾಡಕ್ಕಿಲ್ಲ, ಯಾರನ್ನೂ ಮದುವೆ ಹಾಕಿಲ್ಲ ಇವಾಗಲ್ಲ. ನನ್ನ ಜೀವನ ಪೂರ್ತಿ ಹಿಂಗೆ ಇರ್ತೀನಿ.
ಅದೆಲ್ಲ ನೋಡ್ಕೊಳ್ಳೋದು ಆಮೇಲೆ. ಮೊದಲು ಚೆನ್ನಾಗಿ ಓದ್ಕೋ, SLC ಬೇರೆ ಪಾಸ್ ಆದರೂ ಮಾಡು.
ಉಂಕನ್ ಬಿಡಮ್ಮ, ಆಯ್ತು. ಅದು ಏನಾರೇ ಅದನ್ನ ಹೇಳಿ.
ಹ್ಞೂ, ಬುದ್ಧಿ ಹೇಳಿದ್ರೆ ಆಯ್ಕಿಲ್ಲ ನಿನಗೆ.
ಒಂದ್ಸರಿ ಚಂದ ಎರಡು ಸರಿ ಚಂದ ನಾನು ನೋಡ್ತಾನೆ ವಾತಾರಿಂದನೂ ಅದನ್ನೇ ಹೇಳ್ತಾ ಇದ್ದೆ.
ಯಾ ನಿನ್ನ ತಲೆಗೆ ಹೋಗ್ಲಿ ಅಂತ.
ನಡಿ ಆಯ್ತು, ಬೇಗ ಬಿಟ್ಬಿಟ್ಟು ಬರುವೆ.
ಇರು, ಇನ್ನೂ ಟೈಮ್ ಅದೇ. ಬಸ್ ಇನ್ನೂ ಕೆಳಕ್ಕೆ ಹೋಗಿಲ್ವಂತೆ. ಅನ್ನಾಗಿನ ಉಣ್ಕೊಂಡ್ರೆ ಉಣ್ಕೋಗು.
ಬ್ಯಾಡ.
ಚೆನ್ನಾಗಿ ಓದಬೇಕು ಆಯ್ತಾ?
ನೋಡಲಿ, ತಿರ್ಗಾ ಅದನ್ನ ಹೇಳದ. ನಾನು ಓದ್ತೀನಿ, ನನಗೆ ಗೊತ್ತಿಲ್ವಮ್ಮ ಇದು ಯಾಕಮ್ಮ ಹಿಂಗೆ ಹೇಳಿದ್ನ ಹೇಳಿ ಇದು ಮಾಡಿ ಫೋನ್ ಹೊಡ್ದಾಕಿದಿ.
ಒಳ್ಳೆ ಕೆಲಸನೇ ಮಾಡಿ ಅನ್ಕೊಂಡು ಸುಮ್ಮನಿರು. ಫೋನ್ ಸವಾಸನೆ ಬೇಡ. ಅಲ್ಲೂ ಅಷ್ಟೇ ನನಗೆ ಭಯ ನಿನ್ನ ಮೇಲೆ. ಈಗಾಗಲೇ ಅಲ್ಲಿ ಯಾವನ್ನೋ ಲವ್ ಮಾಡಿ ಕಟ್ಕೊಂಡು ಓಡಾಗಿದೆ. ಇಲ್ಲಾರು ಸಿ ನೆಟ್ಟು ನೇರವಾಗಿರು. ಇನ್ನೊಂದ್ಸತಿ ಹಂಗೆ ಮಾಡಿದ್ರೆ ನಾನು ಮನ್ಸಲಾಗಿರಕ್ಕಿಲ್ಲ.
ಥೂ ತರಿಕ, ಅದು ಏನಾರೇ ಅದನ್ನ ಹೇಳಲು ನೋಡ್ತೀನಿ.
ಅದ್ಯಾಕ್ನೇ ಹೇಳ್ಬೇಡವಾ ಬುದ್ಧಿವಾದವ?
ಹೇಳ್ಕೊ ಹೇಳ್ಕೊ, ಕಿವಿ ಮುಚ್ಕೋತೀನಿ. ನೀನು ಅದನ್ನೇ ಹೇಳುವೆ ಇವಸತಿ.
ಅಲ್ಲಿ ಯಾವನ್ ಮಾತಾಡ್ಸಿದ್ರು ಅಷ್ಟೇ. ನಿಮ್ಮ ಕ್ಲಾಸ್ ಐಕ್ಳ ಜೊತೆನೂ ಗಂಡೈಕ್ಳ ಜೊತೆ ಮಾತಾಡ್ಬೇಡ. ಅಲ್ಲಿ ಬೇರೆ ಯಾವನಾರು ಎಲ್ಲಾರು ಏನಾದ್ರು ಅಂದ್ರೆ ತಪ್ಲಿ ತಕ ಹೊಡಿತೀನಿ ಅನ್ನು. ಯಾವನ್ ಕುಟೆನೂ ಮಾತಾಡ್ಬೇಡ. ನೋಡಲ್ ಮಾತಾಡಿದ್ರೆ ಕಿವಿ ಮುಚ್ಕ ಕೂತಿರೋದವಳು. ನೇ
ಮತ್ತೆ ಇನ್ನೇನಮ್ಮ, ಬರೀ ಹೇಳಿದ್ನೇ ಹೇಳ್ತೀಯಲ್ಲ, ಗೊತ್ತಾಯ್ತು ಕಣ್ಬಿಡು, ನನಗೆ ಗೊತ್ತಿಲ್ವಾ? ಈಗ ಅವ್ನು ಬಿಟ್ಬಿಟ್ಟು ಬಂದೀನಿ, ತಿರ್ಗಾ ಹುಡುಗರು ಸಾಸ ಹೋಯ್ತಿದ್ನಾ? ಯಾವ ಗಂಡೆಗಳ ಜೊತೆನೂ ಮಾತಾಡಕ್ಕಿಲ್ಲ, ಸರಿಯಾ?
ಹ್ಞೂ, ಹಂಗೆ ಇರಬೇಕು.
ಹ್ಞೂ, ಹೋಗದ ಈಗ. ಅಪ್ಪ ಕೆಲ್ಸಕ್ಕೆ ಹೋಯ್ತಾ, ಅಪ್ಪಂಗೆ ಹೇಳ್ನಿಲ್ವಲ್ಲ?
ಅಲ್ಲೆಷ್ಟೊತ್ತಿಗೆ 6 ಗಂಟೆಗೆ ಎದ್ದೋದ.
ಹೋಯ್ತೀನಂತ ಹೇಳ್ನಿಲ್ವಲ್ಲ?
ನಾನು ಹೇಳ್ತೀನಂತೆ ನಡಿ. ನಿಮ್ಮ ಅಪ್ಪಂಗೆ ಗೊತ್ತಿಲ್ವಾ? ರಾತ್ರಿನೇ ಹೇಳ್ದೆ. ಆ ಥರ ಹೋಗುವಾಗ್ಲೂ ಹೇಳೀನಿ, ಹಿಂಗೆ ಹಾಸ್ಟ್ಲಿಗೆ ತಗೊಂಡೋಗಿ ಬಿಟ್ಟು ಬರ್ತೀನಿ ಅಂದಿದ್ಕೆ ಆಯ್ತು ಹೋಗಿ ಜಪಾನಾಗ ಬಾ ಅಂತ ಅಂದವನೆ. ನಾನು ಹೇಳ್ತೀನಿ ಹೋಗಿ ಬಿಟ್ಟು ಬಂದೆ ಅಂತ ನಡಿ. ಬಟ್ಟೆ ಎಲ್ಲ ತುಂಬ್ಕೊಂಡಿದ್ಯಾ?
ಹ್ಞೂ, ಹಾಕೊಂಡಿನಿ.
ಸರಿ, ಟೈಮ್ ಆಯ್ತಾ? ಇನ್ನೂ ಕಾಲು ಗಂಟೆ ಇದ್ದದೇನೋ ಬಸ್ ಬರೋಕ್ಕೆ. ದೂರ ಬೇರೆ ಮೈಸೂರಲ್ಲಿ, ಒಬ್ಳೆ ಎತ್ತಾಗೂ ಓಡಾಡಬೇಡ. ಹಾಂ.
ಥೂ, ತಿರ್ಗಾ ಶುರು ಮಾಡಿದ್ಲು.
ಏನೇ ಗೊಣಗ್ತಿದ್ದೀವಿ ಮುಂಡೆ ಮಗಳೇ? ಮಾತಾ ಕಿವಿ ಮೇಕೆ ಹಾಕೊಳಕ್ಕಿಲ್ವಲ್ಲ? ಎಲ್ಲದಕ್ಕೂ ಮಕ ಸಿಂಟಿಸ್ತಾಳೆ. ಮೂತಿ ನೋಡು ಮೂತಿಯ.
ಈಗ ಆಯ್ತು ಎದಳು, ಕೂತಿದ್ರೆ ಮಾತಾಡ್ತಾನೆ ಇರ್ತಿದ್ದಿ. ಅಲ್ಲೇ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಳಕಾಯ್ತದ ನಡಿ.
ಹೇಳಿದ್ದೆಲ್ಲ ಗ್ಯಾಪ್ನದೇ ತಾನೇ?
ಉಂಕ ನಡಿ ತಾಯಿ.
ಹ್ಞೂ, ಇದ್ಯಾಕ್ರಿ ಕೆಲ್ಸಕ್ಕೆ ಹೋಯ್ತೀನಿ ಅಂದ್ಬಿಟ್ಟು ಇಷ್ಟು ಜಲ್ದಿ ಬಂದಿದ್ದಿ? ಇವತ್ತು ಬಂಗಾರಿ ಹಾಸ್ಟ್ಲಿಗೆ ಹೋಯ್ತಿದ್ಲಲ್ಲ, ಅದಕ್ಕೆ ತಗೆ ಕಳಿಸ್ಬಿಟ್ಟು ಹೋಗೋದ ಅಂತ ಬಂದೆ. ಓಹೋ, ನೀನು ಆಡ್ಬೇಕು, ಕರ್ಕೊಯ್ತಿತ್ತಿಲ್ವಾ? ಕೆಲ್ಸಕ್ಕೆ ಉಳ್ಕೊಳಕ್ಕೆ ಒಂದು ನೆಪ ಬೇಕು ನಿನಗೆ ಅಷ್ಟೇ. ಹಂಗಲ್ಲ ಕಲೆ ಹೋಯ್ತದೆ ಮಗ, ಇನ್ನು ಎಷ್ಟು ದಿನ ಆದದ ಬರೋದು. ಮಾತಾಡ್ಸ್ಬೇಡ್ವಾ?
ಅಪ್ಪ
ನಾಟಕ ನೋಡಿ ನಾಟಕವ ಇವಂದ. ನನ್ನ ಮಗ್ಳಿಂಗ್ ಮಾಡ್ಬಿಟ್ಟು ಅಂತ ಕುಡಿತಿದ್ದ ಗಂಟು ಪೂರ್ತಿ ಮಾತಾಡ್ಸಕ್ ಬಂದಿದ್ದಾನಂತೆ. ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಅದಕ್ಕೆ ಹಿಂದಕ್ಕೆ ಬಂದವನೆ. ಇವನ್ ನಾಟಕ ನನಗೆ ಗೊತ್ತಿಲ್ವಾ? ಮಗಳೇ, ಹೋಗಿದ್ದು ಬಂದಿಯವ? ಚೆನ್ನಾಗಿ ಓದ್ಕೋ, ಚೆನ್ನಾಗಿರು, ಹುಷಾರು.
ಅಯ್ಯಪ್ಪ, ನಿಂದ ಅಮ್ಮ ಸುಮ್ಮನಿರಪ್ಪ. ತಿರ್ಗಾ ನೀನು ಅದನ್ನೇ ಹೇಳ್ಬೇಡ. ಇಷ್ಟೊತ್ತು ಗಂಟೆ ಅಮ್ಮ ಅದನ್ನೇ ಹೇಳಿ ಹೇಳಿ ನನ್ನ ಕಿವಿನೋ ಬರ್ಸೋಳೆ. ಹೋಗಿದ್ದು ಬರ್ತೀನಿ, ಚೆನ್ನಾಗಿ ಓದ್ತೀನಿ ಬಿಡು, SLC pass ಮಾಡ್ತೀನಿ.
ಹ್ಞೂ ಸರಿ ಆಯಿತು ಜೋಪಾನ ನಡಿ, ಬಸ್ ಸ್ಟ್ಯಾಂಡ್ಗೆ ಬರ್ತೀನಿ ನಾನು. ಬಲೆ ಬೀಗ ಹಾಕೋ. ಬಟ್ಟೆ ಎಲ್ಲ ತಗೊಂಡಿದ್ಯಾ? ಕಾಸು ಕಿಸ್ ಬೇಕಾ? ಏನು ಮಾಡಕ್ಕೆ ಕಾಸೊಳಗೆ ನಡಿ.
ಈ ಖರ್ಚು ಗಿರ್ಚಿಗೆ ಬೇಡವಾ?
ನಾನು ಕೊಟ್ಟಿನ ಕನ್ಬಿಡು, ಕೊಡಿಲ್ಲದ ಎಷ್ಟು ಮಡಗಿದಿ? ಇಲ್ಲ ಕಂತೆ, ಬಾ ಬಾ bangaari.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನನ್ನ ಲೈಫಲ್ಲಿ ಏನೇನಾಯ್ತು ಅಂತ ನಿಮಗೆ ಗೊತ್ತು. ಇನ್ಮೇಲಾದ್ರೂ ಚೆನ್ನಾಗಿ ಓದಬೇಕು, ಚೆನ್ನಾಗಿರ್ಬೇಕು ಅನ್ಕೊಂಡಿನಿ. ಅದಕ್ಕೆ ಮೈಸೂರಲ್ಲಿ ಸೇರ್ಕೊಂಡಿನಿ ಹಾಸ್ಟ್ಲಿಗೆ. ಚೆನ್ನಾಗಿ ಓದಿ ಹೆಂಗಾರು ಮಾಡಿ SLC pass ಮಾಡ್ಬಿಟ್ಟು ಕಾಲೇಜ್ಗೆ ಹೋಗ್ತೀನಿ. ಹೋಯ್ತಾನಿ, ಬಾಯ್. ಇನ್ನು ಮುಂದೆ ಸಿಗಕ್ಕಿಲ್ಲ ನಾನು. ಅವಾಗ ಅವಾಗ ರಜಾ ಕೊಟ್ಟಾಗ ಬರ್ತೀನಿ, ಆಯ್ತಾ? ಎಲ್ಲರೂ ಚೆನ್ನಾಗಿರಿ. ಇನ್ಮೇಲೆ ನಾನು ಚೆನ್ನಾಗಿ ಓದಬೇಕು ಅನ್ಕೊಂಡಿನಿ. ಚೆನ್ನಾಗಿ ಓದಿ ಚೆನ್ನಾಗಿ ಬದುಕ್ತೀನಿ. ಇನ್ಮೇಲೆ ನಾನು ಅಪರೂಪಕ್ಕೆ ಊರಿಗೆ ಬರ್ತೀನಿ, ಅವಾಗ ನಿಮ್ಮ ಕಣ್ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಇನ್ನು ನಮ್ಮ ರೋಜತೆ ಕತೆ, ಅವ್ರ ಅಮ್ಮ, ನಮ್ಮೇಲೆ ರಾಣಿ, ಪೂಜಾ, ಈ ಕತೆಗಳು ಬರ್ತಾ ಇರ್ತವೆ. ಅದನ್ನು ನೋಡಿ ಸಪೋರ್ಟ್ ಮಾಡಿ, ಆಯ್ತಾ? ನಾನು ಅವಾಗವಾಗ ಬರ್ತಾ ಇರ್ತೀನಿ. ಇನ್ಮೇಲೆ ಒಳ್ಳೆಯವಳಾಗಿ ಚೆನ್ನಾಗಿ ಓದ್ಬೇಕು ಅನ್ಕೊಂಡಿದ್ದೀನಿ, ಓಕೆನಾ? ಹೋಗ್ತಿದ್ದೀನಿ, ಬಾಯ್. ನಾನು ಹಾಕೋ ಎಲ್ಲ ವೀಡಿಯೋಸು, ಎಲ್ಲರ ಸ್ಟೋರಿಗೂ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ಮತ್ತೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮೆಲ್ಲರನ್ನೂ ತುಂಬ ಮಿಸ್ ಮಾಡ್ಕೋತೀನಿ. ನೀವು ನನ್ನ ಮಿಸ್ ಮಾಡ್ಕೋತಾರಿ. ನಾನು SLC pass ಆಗಲಿ ಅಂತ ಬೇಡ್ಕೊಳ್ಳಿ, ಓಕೆನಾ? ಬಾಯ್ ಎಲ್ಲರಿಗೂ, ಸಿ ಯು. ಎಲ್ಲರ ಕತೆಗಳು ಬರ್ತಾ ಇರ್ತವೆ, ಎಲ್ಲನೂ ನೋಡಿ ಸಪೋರ್ಟ್ ಮಾಡಿ, ಮಾಡ್ತೀರಾ ಅಂತ ಅನ್ಕೋತೀನಿ. Thanks for watching. ಇದು ಇವತ್ತು ನಾಲ್ಕನೇ ವಿಡಿಯೋ. ಆದಷ್ಟು 4 ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತೀರಿ.